ಶಿವನಿಗೆ ಪ್ರಿಯವಾದ ವಸ್ತುಗಳಲ್ಲಿ ಡಮರು ಕೂಡ ಒಂದಾಗಿದೆ. ಮನೆಯ ದೇವರ ಕೋಣೆಯಲ್ಲಿ ಡಮರುವನ್ನು ಇಟ್ಟುಕೊಳ್ಳುವುದರಿಂದ ನಮಗೆ ಸಾಕಷ್ಟು ಪ್ರಯೋಜನಗಳಿವೆ ಎಂಬುದನ್ನು ನಾವು ತಿಳಿದುಕೊಳ್ಳಬಹುದು. ಮನೆಯಲ್ಲಿ ನಾವು ಶಿವನಿಗೆ ಪ್ರಿಯವಾದ ಡಮರುವನ್ನು ಇಟ್ಟುಕೊಳ್ಳುವುದರಿಂದ ಯಾವೆಲ್ಲ ಪ್ರಯೋಜನಗಳಿವೆ ಗೊತ್ತೇ? ಮನೆಯಲ್ಲೇಕೆ ನಾವು ಶಿವನಿಗೆ ಪ್ರಿಯವಾದ ಡಮರುವನ್ನು ಇಟ್ಟುಕೊಂಡಿರಬೇಕು? ಎಲ್ಲ ದೇವರು ಸರ್ವಾಲಂಕಾರ ಭೂಷಿತರಾದರೆ ಶಿವನ ಅಲಂಕಾರವೇ ವಿಭಿನ್ನ. ಅವನು ಯಾವುದೇ ಅಲಂಕಾರಗಳನ್ನು ಇಷ್ಟಪಡದೇ ಇರುವ ದೇವರು. ಅವನ ಜೀವನ ಶೈಲಿ, ಅವನ ಅಲಂಕಾರ, ಅವನ ಪೂಜೆ ಎಲ್ಲವೂ ತುಂಬಾನೇ ಸರಳ. ಶಿವನು ಮೈತುಂಬ ಬೂದಿಯನ್ನು, ಶಿರದ ಮೇಲೆ ಚಂದ್ರನನ್ನು, ಜಟೆಯಲ್ಲಿ ಗಂಗೆಯನ್ನು, ಕೊರಳಲ್ಲಿ ಹಾವನ್ನು, ಒಂದು ಕೈಯಲ್ಲಿ ತ್ರಿಶೂಲವನ್ನು, ಇನ್ನೊಂದು ಕೈಯಲ್ಲಿ ಡಮರುವನ್ನು ಹಿಡಿದಿರುತ್ತಾನೆ. ಆತನ ಈ ಎಲ್ಲ ಅಲಂಕಾರಗಳು ನಮಗೆ ವಿಚಿತ್ರವೆನಿಸಬಹುದು. ಆದರೆ ಇವುಗಳೆಲ್ಲವೂ ಅದರದ್ದೇ ಆದ ವಿಶೇಷ ಅರ್ಥವನ್ನು ಹೊಂದಿದೆ. ಶಿವನು ತನ್ನ ಕೈಯಲ್ಲಿ ಹಿಡಿದುಕೊಂಡಿರುವ ಡಮರುವಿಗೆ ಹೆಚ್ಚಿನ ಮಹತ್ವವಿದೆ. ಡಮರುವನ್ನು ಶಿವನ ರೂಪವೆಂದು ಅನೇಕರು ನಂಬುತ್ತಾರೆ. ಈ ಕಾರಣಕ್ಕಾಗಿ ಅವರು ತಮ್ಮ ಮನೆಯ ದೇವರ ಕೋಣೆಯಲ್ಲಿ ಡಮರುವನ್ನು ಇಟ್ಟುಕೊಂಡಿರುತ್ತಾರೆ ಮತ್ತು ಅದನ್ನು ನಿಯಮಿತವಾಗಿ ಪೂಜಿಸುತ್ತಾರೆ. ಶಿವನಿಗೆ ಪ್ರಿಯವಾದ ಡಮರುವನ್ನು ನಾವು ನಮ್ಮ ಮನೆಯ ದೇವರ ಕೋಣೆಯಲ್ಲಿ ಇಟ್ಟುಕೊಳ್ಳುವುದರಿಂದ ಯಾವೆಲ್ಲ ಪ್ರಯೋಜನಗಳಿವೆ ಎಂಬುದನ್ನು ನಾವಿಲ್ಲೂ ತಿಳಿದುಕೊಳ್ಳೋಣ. ಹಿಂದೂ ಧರ್ಮದಲ್ಲಿ ಡಮರುವಿನ ಮಹತ್ವವೇನು? ಹಿಂದೂ ಧರ್ಮದಲ್ಲಿ ಡಮರುವಿಗೆ ಹೆಚ್ಚಿನ ಮಹತ್ವವನ್ನು ನೀಡಲಾಗಿದೆ. ಡಮರುವನ್ನು ಮತ್ತು ಡಮರುವಿನ ಶಬ್ದವನ್ನು ಶಿವನು ಮೊದಲು ಸೃಷ್ಟಿಗೆ ಪರಿಚಯಿಸಿದನು ಎಂದು ಪೌರಾಣಿಕ ಕಥೆಗಳು ಹೇಳುತ್ತವೆ. ಹಿಂದೂ ಧರ್ಮದ ದಂತಕಥೆಯ ಪ್ರಕಾರ ಬ್ರಹ್ಮಾಂಡದಲ್ಲಿ ಸರಸ್ವತಿ ದೇವಿಯು ಕಾಣಿಸಿಕೊಂಡಾಗ ಆಕೆ ತನ್ನ ಕೈಯಲ್ಲಿ ವೀಣೆಯನ್ನು ಹಿಡಿದುಕೊಂಡಿದ್ದಳು. ಶಾರದೆಯು ತ್ರಿಮೂರ್ತಿ ದೇವರುಗಳಿಗೆ ನಮಸ್ಕರಿಸಿ ವೀಣೆಯಿಂದ ಶಬ್ದವನ್ನು ಹೊರಹಾಕಲು ಪ್ರಾರಂಭಿಸಿದಳು. ಆಕೆಯ ವೀಣೆಯ ಸ್ವರವನ್ನು ಕೇಳಿ ಶಿವನು ಪ್ರಸನ್ನನಾದನು. ಶಿವನು ಶಾರದಾದೇವಿ ವೀಣೆಯ ಸ್ವರಕ್ಕೆ ಲಯವನ್ನು ನೀಡಲು ಡಮರುವನ್ನು ಬಾರಿಸಲು ಪ್ರಾರಂಭಿಸಿದನು. ಇದು ಸಂಗೀತಕ್ಕೆ ರಾಗ ಮತ್ತು ಲಯ ಎರಡನ್ನೂ ತಂದುಕೊಟ್ಟಿತು. ಸಕಾರಾತ್ಮಕತೆಯನ್ನು ತರುವುದು. ಮನೆಯ ದೇವರ ಕೋಣೆಯಲ್ಲಿ ಡಮರುವನ್ನು ಇಟ್ಟು ನಿಯಮಿತವಾಗಿ ಅದನ್ನು ಪೂಜಿಸಿ ಬಳಿಕ ಪ್ರತಿನಿತ್ಯವೂ ಪೂಜೆಯಲ್ಲಿ ಗಂಟೆಯಂತೆ ಬಾರಿಸುವುದರಿಂದ ಮನೆಯಲ್ಲಿ ಸಕಾರಾತ್ಮಕತೆಯು ಹರಡುವುದು, ಧನಾತ್ಮಕ ಶಕ್ತಿಯು ಮನೆಯಲ್ಲಿ ನೆಲೆಯಾಗುವುದು ಎನ್ನುವ ನಂಬಿಕೆಯಿದೆ.
ವಾಸ್ತುದೋಷ ನಿವಾರಣೆ. ಮನೆಯಲ್ಲಿ ಅಥವಾ ದೇವರ ಕೋಣೆಯಲ್ಲಿ ನಾವು ಡಮರುವನ್ನು ಇಟ್ಟುಕೊಳ್ಳುವುದರಿಂದ ಅದು ಮನೆಯಲ್ಲಿನ ವಾಸ್ತು ದೋಷಗಳನ್ನು ತೆಗೆದುಹಾಕುವುದು. ಡಮರುವನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದರಿಂದ ಅದು ಮನೆಯ ವಾಸ್ತು ದೋಷಗಳನ್ನು ದೂರ ಮಾಡಿ ಸಂತೋಷ ಮತ್ತು ಶಾಂತಿ ನೆಲೆಯಾಗುವಂತೆ ಮಾಡುತ್ತದೆ. ಹೊಸ ಶಕ್ತಿಯನ್ನು ಪಡೆಯುವಿರಿ. ಶಂಖವನ್ನು ಊದುವುದರಿಂದ ನಾವು ಹೇಗೆ ಹೊಸ ಶಕ್ತಿಯನ್ನು ಪಡೆದುಕೊಳ್ಳುತ್ತೇವೆಯೋ ಹಾಗೆ ಡಮರುವನ್ನು ಬಾರಿಸುವುದರಿಂದಲೂ ಹೊಸ ಶಕ್ತಿಯನ್ನು ನಾವು ಪಡೆದುಕೊಳ್ಳಬಹುದಾಗಿದೆ. ಡಮರುವನ್ನು ಬಾರಿಸಿದಾಗ ಹೇಗೆ ಹೊಸ ಶಕ್ತಿಯ ಕಂಪನಗಳು ಸೃಷ್ಟಿಯಾಗುತ್ತವೆಯೋ ಆ ಶಕ್ತಿಯು ನಮ್ಮ ದೇಹದಲ್ಲಿನ ವಿವಿಧ ತರಂಗಗಳನ್ನು ಸಕ್ರಿಯಗೊಳಿಸುತ್ತದೆ. ಇದು ಸಕಾರಾತ್ಮಕ ಶಕ್ತಿಯ ರೂಪವಾಗಿದೆ. ಶಿವನ ಕೃಪೆ ದೊರೆಯುವುದು. ಡಮರು ಶಿವನ ಅಲಂಕಾರ ಮಾತ್ರವಲ್ಲ, ಅದು ಶಿವನಿಗೆ ಅತ್ಯಂತ ಪ್ರಿಯವಾದ ವಸ್ತು ಕೂಡ ಆಗಿದೆ. ಹಾಗಾಗಿ ನೀವು ಇದನ್ನು ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಇಟ್ಟುಕೊಳ್ಳುವುದರಿಂದ ನಿಮಗೆ ಶಿವನ ಆಶೀರ್ವಾದವು ದೊರೆಯುವುದು. ಮನೆಯಲ್ಲಿ ನಾವು ಶಿವನಿಗೆ ಪ್ರಿಯವಾದ ಡಮರುವನ್ನು ಇಟ್ಟುಕೊಳ್ಳುವುದರಿಂದ ಸಾಕಷ್ಟು ಪ್ರಯೋಜನಗಳಿವೆ. ಶಿವನ ಕೈಯಲ್ಲಿರುವ ಡಮರು ನಮ್ಮ ಜೀವನದಲ್ಲಿ ಸಕಾರಾತ್ಮಕತೆಯನ್ನು ತುಂಬುವುದು. ಜೀವನದ ಅನೇಕ ಸಮಸ್ಯೆಗಳನ್ನು, ತೊಂದರೆಗಳನ್ನು ದೂರ ಮಾಡುವುದು. ಇನ್ನಷ್ಟು ವಿಚಾರಗಳನ್ನು ತಿಳಿಯಲು ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.